ತುಮಕೂರು ನಗರದ ಮಹಾಕವಿ ಕುವೆಂಪು ರಸ್ತೆಯ ಶೆಟ್ಟಿಹಳ್ಳಿ ಅಂಡರ್ ಪಾಸ್ನ ರಾಘವೇಂದ್ರ ಮಠದ ಬಳಿ ಇರುವ ವರುಣ್ ಎಂಬುವವರ ಮನೆಯೊಂದರಲ್ಲಿ ಪೈಪ್ನಲ್ಲಿ ಅಡಗಿದ ಉಲ್ಫ್ ಸ್ನೇಕ್ ಅಥವಾ ತೋಳು ಮುಖದ ಹಾವನ್ನ ಸೆರೆ ಹಿಡಿಯುವಲ್ಲಿ ಸ್ನೇಕ್ ಶ್ಯಾಮ್ ಯಶಸ್ವಿಯಾಗಿದ್ದಾರೆ. ಎಂದಿನಂತೆ ಮನೆಯವರು ಮನೆಯಲ್ಲಿದ್ದಾಗ ಹಾವಿನ ಸುಳಿವು ಸಿಕ್ಕಿರುವುದು. ಸಿಂಕ್ನ ಪೈಪ್ ಸಂದಿಯಲ್ಲಿರುವಂತಹ ಹಾವನ್ನ ಕಂಡು ಮನೆಯವರು ಕೂಡಲೇ ಉರಗ ರಕ್ಷಕ ಸ್ನೇಕ್ ಶ್ಯಾಮ್ಗೆ ವಿಚಾರವನ್ನ ತಿಳಿಸಿದ್ದಾರೆ. ಕೂಡಲೇ ಬಂದ ಸ್ನೇಕ್ ಶ್ಯಾಮ್ ಹಾವನ್ನ ಹಿಡಿಯುವಲ್ಲಿ ಹರಸಾಹಸವನ್ನ ಪಟ್ಟಿದ್ದಾರೆ. ಕೊನೆಗೂ ಹಾವನ್ನ ಹಿಡಿಯುವಲ್ಲಿ ಯಶಸ್ವಿಯಾಗಿರುವಂಥದ್ದು. ನಂತರ ಮಾತನಾಡಿದ ಅವರು, ಇದನ್ನ ಉಲ್ಫ್ ಸ್ನೇಕ್ ಇಲ್ಲವೇ ಕನ್ನಡದಲ್ಲಿ ತೋಳು ಮುಖದ ಹಾವು ಎಂದು ಹೇಳಲಾಗುತ್ತದೆ. ಇದು ವಿಷಪೂರಿತ ಹಾವಲ್ಲ, ಇದು ಕಚ್ಚಿದ್ರೂ ಕೂಡ ಏನು ತೊಂದರೆ ಆಗುದಿಲ್ಲ ಅಂತ ತಿಳಿಸಿದ್ದಾರೆ.
ಸರ್ ಹಂಗೆ ತೋರಿಸಿ ಸರ್ ಅದು.
ನಮ್ಮ ಘಟಕಗಳದಾವಲ್ವಾ?
ಇಲ್ಲ ಅಣ್ಣ,
ಇಲ್ಲ.
ಇದು ತೋಳುಮುಖದ ಹಾವು ಅಂತಾರೆ ಕನ್ನಡದಲ್ಲಿ, ಹುಲ್ ಇಂಗ್ಲೀಷಲ್ಲಿ ವುಲ್ಫ್ ಸ್ನೇಕ್ ಅಂತಾರೆ.
ಹಾಂ,
ವಿಷ ಇರಲ್ಲ ಜಾಸ್ತಿ.
ಹುಷಾರಲ್ವಾ? ಸರ್ ಹಂಗೆ ಇರಿ ಸರ್. ಸರ್ ವಿಷ ಇದೇನು ಸುಮ್ಮನೆ ಮುಟ್ಕಿಟ್ಟಿರ ಸರ್ ಆಮೇಲೆ.
ವಿಷ ಇರಲ್ಲ.
ಸರ್
ಸರ್, ಸ್ಯಾಮ್ಯಲ್ ಅಂತ. ನಾನು ವಾರ್ಕೋ ಎನ್ ಜಿ ಒದಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ, ವೈಲ್ಡ್ ಲೈಫು. ನಾನು ಸುಮಾರು ಒಂದು ಹತ್ತು ವರ್ಷದಿಂದ ಹಾವು ಹಿಡಿತಿದ್ದೀನಿ. ಈಗ ಇವರಿಲ್ಲಿ ಕಾಲ್ ಮಾಡಿದ್ರು ಸರ್, ನಿಮ್ಮ ಹೆಸರು ಕಾಲ್ ಮಾಡಿ ವರುಣ್ ಅನ್ನೋರು ಕಾಲ್ ಮಾಡಿದ್ರು.
ವರುಣ್.
ಅವ್ರು ಕಾಲ್ ಮಾಡಿದಾಗ ಬಂದಿದ್ದಕ್ಕೆ ಇಲ್ಲಿ ವುಲ್ಫ್ ಸ್ನೇಕ್ ಸಿಕ್ತು. ಕನ್ನಡದಲ್ಲಿ ತೋಳು ಮುಖದ ಹಾವು ಅಂತಾರೆ, ಇಂಗ್ಲೀಷಲ್ಲಿ ವುಲ್ಫ್ ಸ್ನೇಕ್ ಅಂತಾರೆ. ಅದು ಬಂದು ವಿಷ ಇಲ್ಲ, ಟ್ರೀ ಸ್ನೇಕ್ ಅದು. ಅದು ಸುಮಾರು ಈ ಸ ಈ ಸರೌಂಡಿಂಗಲ್ಲಿ ಹ್ಯಾಬಿಟೇಟ್ ಇರೋದ್ರಿಂದ ಈ ಕಡೆ ಓಡಾಡ್ತಿರುತ್ತೆ. ಅದರಿಂದ ಏನೂ ಆಗ್ದಿರಂಗೆ ಅದನ್ನು ನಮ್ಮಂಥ ಯಾರನ್ನ ರೆಸ್ಕ್ಯೂರ್ಸ್ ಅಂತ ಇರ್ತಾರೆ, ರೆಸ್ಕ್ಯೂರ್ಸ್ ಅನ್ನೋರು ಕಾಲ್ ಮಾಡಿ ನೀವು ರೆಫರ್ ಮಾಡಿಬಿಟ್ಟು ಅವ್ರಿಗೆ ಹೇಳಿ ಈ ಥರ ಹಾವು ಬಂದಿದೆ ಅಂದ್ಬಿಟ್ಟು ನೋ ಇದು ಮಾಡಿ ನಮ್ಮಂಥವ್ರು ಯಾರನ್ನ ಬರ್ತೀವಿ.
ಸರ್, ತುಮಕೂರಲ್ಲೇ ಸಿಗ್ತೀರಾ ಸರ್ ನೀವು?
ಹಾಂ ಸರ್, ತುಮಕೂರಲ್ಲೇ ಸಿಗ್ತೀವಿ. ನಮ್ಮ ಆಫೀಸ್ ಬಂದು ಹನುಮಂತಪುರ ಬೈಲಾಂಜನೇಯ ದೇವಸ್ಥಾನ ರೋಡಲ್ಲಿರೋದು. ವಾರ್ಕೋ ಅಂತ N G O N G ಒದಲ್ಲಿ ಇರೋದು. ಯಾವುದ್ರಲ್ಲಿ ಕ ನಿಮಗೆ ಡೀಟೇಲ್ಸ್ ಬೇಕಂದ್ರೆ ಅದು ನಮ್ಮ ಒಂದು ನಂಬರ್ ಕೊಡ್ತೀನಿ. ಆ ನಂಬರ್ ನೀವು ಆರಾಮ್ಸಾಗಿ ಎಲ್ಲ ಕಾಲ್ ಮಾಡ್ಬೋದು. ಇಲ್ಲ ಹಂಗೂ ಇಲ್ಲ ಅಂದರೆ ಗೂಗಲ್ ಮಾಡಿದ್ರೆ ವಾರ್ಕೋ ಅಂತ ಹೊಡೆದ್ರೆ ಅಲ್ಲಿ ಕಾರ್ತಿಕ್ ಅನ್ನೋ ನಂಬರ್ ಬರುತ್ತೆ. ಅದಕ್ಕೆ ಕಾಲ್ ಮಾಡಿದ್ರೆ ನಮ್ಮ ನಮ್ಮನ್ನ ಯಾರನ್ನ ಒಬ್ರನ್ನ ಕಳಿಸ್ಕೊಡ್ತಾರೆ.
ಸರ್, ತಾವು ಇದುವರೆಗೂ ಎಷ್ಟು ಹಾವನ್ನ ಸಂರಕ್ಷಣೆ ಮಾಡಿದ್ರಿ ಸರ್?
ಸರ್, ಸುಮಾರು ನಾನು ಒಂದು ಐದು ಸಾವಿರದವರೆಗೂ ಹಿಡ್ದೀನಿ.
ಹೌದಾ?
ಅದೇ ಎಷ್ಟೊಂದು ಅಂತ ನಾವು ಕೌಂಟ್ ಮಾಡಿಲ್ಲ, ಮ್ಯಾಕ್ಸಿಮಮ್ ಹೇಳ್ತೀವಿ. ನಮ್ಮ ಎನ್ ಜಿ ಒದಲ್ಲಿ ಹದಿನೈದರಿಂದ ಇಪ್ಪತ್ತು ಸಾವಿರದವರೆಗೂ ಹಿಡ್ದಿದ್ದಾರೆ. ನಮ್ಮ ಎನ್ ಜಿ ಒ ಹುಡುಗ ಎಲ್ಲ ಇರೋರೆಲ್ಲ ಸೇರ್ಕೊಂಡು ಅಲ್ಲಿವರೆಗೂ ಹಿಡ್ದಿದ್ದಾರೆ.